ರೈತರಿಗೆ ಅಕ್ಷರಶಃ ಗುಡ್ ನ್ಯೂಸ್. ನಿಮ್ಮ ಕಷ್ಟ ಅರಿತ ಕೇಂದ್ರ ಸರ್ಕಾರದಿಂದ ಮಹತ್ವದ ಮಾಹಿತಿಯೊಂದು ಬಂದಿದೆ. ಬೆಳೆ ನಷ್ಟದಿಂದ ಹಾಗೂ ಅತಿವೃಷ್ಟಿ ಅಥವಾ ಅನಾವೃಷ್ಟಿಯಿಂದ ಕಂಗಾಲಾಗಿರುವ ರೈತರಿಗೆ ಸರ್ಕಾರ ಯಾವುದೇ ತಕರಾರು ಇಲ್ಲದೆ ಹಣ ನೀಡಲು ಮುಂದಾಗಿದೆ. ಗಮನಾರ್ಹ ವಿಷಯ ಅಂದ್ರೆ ಇಲ್ಲಿ ಸಿಬಿಲ್ ರೇಟ್ ಇಲ್ಲದೆ ಹಣ ಪಡೆಯಬಹುದು. ಏನಪ್ಪಾ ಇದು ಅಂತೀರಾ? ಹಾಗಾದ್ರೆ ಈ ಕಂಪ್ಲೀಟ್ ಸ್ಟೋರಿ ಕೇಳಿ. ಹೌದು, ಬೆಳೆ ಸಾಲಕ್ಕಾಗಿ ಬ್ಯಾಂಕ್ಗಳಿಗೆ ಅಲ್ದಾಡುವ ಹಾಗೂ ಬ್ಯಾಂಕ್ ಮುಂದೆ ಪ್ರತಿದಿನ ಸಾಲಾಗಿ ನಿಂತು ಗೋಳಾಟ ಅನುಭವಿಸುವ ರೈತರಿಗೆ ಇದೀಗ ಖುಷಿಯ ವಿಷಯ ಇದೆ. ಯಾವುದೇ ತಕರಾರು ಇಲ್ಲದೆ ರೈತರಿಗೆ ಲಕ್ಷ ಲಕ್ಷ ರೂಪಾಯಿಗಳವರೆಗೆ ಬೆಳೆ ಸಾಲ ನೀಡಲು ಆರ್ಬಿಐ ಮಾರ್ಗಸೂಚಿಗಳು ನೀಡಿದೆ. ಇದನ್ನು ಬ್ಯಾಂಕ್ ಸಿಬ್ಬಂದಿ ಪಾಲನೆ ಮಾಡಬೇಕು ಎಂದು ವರದಿಯನ್ನು ಕೇಂದ್ರ ಸರ್ಕಾರ ಸೂಚನೆ ನೀಡಿದೆ. ಈ ಬಗ್ಗೆ ಇಂಧನ ಸಚಿವರಾದ ಪ್ರಹ್ಲಾದ್ ಜೋಶಿ ಏನ್ ಹೇಳಿದ್ದಾರೆ ಅಂದ್ರೆ, ಈಗ ರೈತರು ಸಂಕಷ್ಟದಲ್ಲಿದ್ದು ಅನಗತ್ಯವಾಗಿ ಕೆಲವು ಬ್ಯಾಂಕ್ಗಳು ಬೆಳೆ ಸಾಲ ನೀಡಲು ರೈತರಿಗೆ ಸಿಬಿಲ್ ರೇಟ್ ಕಡ್ಡಾಯ ಮಾಡುತ್ತಿವೆ. ಇದರಿಂದ ರೈತರಿಗೆ ಮತ್ತು ರೈತರು ಉತ್ಪಾದಿಸುವ ಆಹಾರದ ಮೇಲೆ ನೇರ ಪ್ರಭಾವ ಬೀರುತ್ತದೆ. ಬ್ಯಾಂಕ್ ಸಿಬ್ಬಂದಿ ಅನ್ವಯವಾಗದ ಕಾಯ್ದೆ ನಿಯಮಗಳನ್ನ ಹೇಳಿ ರೈತರಿಗೆ ಬೆಳೆ ಸಾಲ ನೀಡುವಲ್ಲಿ ವಿನಾಕಾರಣ ತೊಂದರೆ ಕೊಡಬಾರದು. ಹಾಗೆಯೇ ಕೇಂದ್ರ ಸರ್ಕಾರದಿಂದ ಸಮುದಾಯ ಮತ್ತು ವ್ಯಕ್ತಿಗತ ಯೋಜನೆಗಳನ್ನು ಸರಿಯಾಗಿ ಅನುಷ್ಠಾನಗೊಳಿಸಬೇಕು. ಕೇಂದ್ರ ಸರ್ಕಾರ ಸ್ವಯಂ ಉದ್ಯೋಗಕ್ಕೆ ಆದ್ಯತೆ ನೀಡುತ್ತಿದೆ. ಬ್ಯಾಂಕ್ಗಳು ನಿಗದಿತ ಗುರಿಗೆ ಅನುಗುಣವಾಗಿ ಸಾಲ ಬಿಡುಗಡೆ ಮಾಡಬೇಕು, ಕಾಲಮಿತಿಯಲ್ಲಿ ಪ್ರಗತಿ ಸಾಧಿಸಬೇಕೆಂದು ಸಚಿವರು ಹೇಳಿದ್ದಾರೆ. ಜೊತೆಗೆ ಯಾವುದೇ ಒತ್ತಡ ಹೇರದೆ ರೈತರಿಗೆ 10 ಲಕ್ಷ ರೂಪಾಯಿಗಳವರೆಗೆ ಬೆಳೆ ಸಾಲ ನೀಡಲು ಆರ್ಬಿಐ ಮಾರ್ಗಸೂಚಿಗಳಿವೆ. ಇದನ್ನ ಬ್ಯಾಂಕ್ ಸಿಬ್ಬಂದಿ ಪಾಲನೆ ಮಾಡಬೇಕು ಎಂದು ಪ್ರಹ್ಲಾದ್ ಜೋಶಿ ತಿಳಿಸಿದ್ದಾರೆ. ಈ ಬಗ್ಗೆ ಮಾತನಾಡಿದ ಜಿಲ್ಲಾ lead bank manager Prabhudeva NG, ಕೃಷಿ ಬೆಲೆ ಸಾಲವು ಜೂನ್ 2024ರ ಅಂತ್ಯಕ್ಕೆ 610.8 ಕೋಟಿ ರೂಪಾಯಿಗಳಷ್ಟು ಗುರಿಯನ್ನ ಹೊಂದಿತ್ತು. ಜೂನ್ 2024ರ ಅಂತ್ಯಕ್ಕೆ 650.34 ಕೋಟಿ ರೂಪಾಯಿಗಳಷ್ಟು ಸಾಧನೆಯಾಗಿದೆ ಮತ್ತು 106.47% ರಷ್ಟು ತ್ರೈಮಾಸಿಕ ಗುರಿಯ ಶೇಕಡಾವಾರು ಸಾಧನೆಯಾಗಿದೆ. ಕೃಷಿ ಅವಧಿ ಸಾಲವು ಜೂನ್ 2024ರ ಅಂತ್ಯಕ್ಕೆ 615.66 ಕೋಟಿ ರೂಪಾಯಿಗಳಷ್ಟು ಗುರಿಯನ್ನ ಹೊಂದಿತ್ತು. ಆದರೆ ಜೂನ್ 2024ರ ಅಂತ್ಯಕ್ಕೆ 641.57 ಕೋಟಿ ರೂಪಾಯಿಗಳಷ್ಟು ಸಾಧನೆಯಾಗಿದೆ. ಒಟ್ಟಾರೆಯಾಗಿ 104.18% ತ್ರೈಮಾಸಿಕ ಗುರಿಯಷ್ಟು ಸಾಧನೆಯಾಗಿದೆ ಹೀಗೆಂದು ಅವರು ತಿಳಿಸಿದ್ದಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ದೇಶದ ಬೆನ್ನೆಲುಬಾಗಿರುವ ರೈತರಿಗೆ ನಾವು ಬೆಂಬಲ ನೀಡಲೇಬೇಕು. ಕೇಂದ್ರ ಸರ್ಕಾರದ ಈ ಮಹತ್ವದ ಯೋಜನೆ ಹೇಗೆ ಕಾರ್ಯರೂಪಕ್ಕೆ ಬರುತ್ತದೆ ಎನ್ನುವುದನ್ನ ನಾವೆಲ್ಲರೂ ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.